ಮುಖ ನಾನು ನೋಡಿದ ತಕ್ಷಣ ವಾಮಾಚಾರ ಆಗಿದೆ ಅಂತ ಹೇಳಿದ್ರು. ನಾನೇನ್ ಕೇಳಿಲ್ಲ ಅವರಿಗೆ.
ಜಸ್ಟ್ ಸುಮ್ನೆ ಬಂದು ನಿಂತ್ಕೊಂಡೆ ಅವ್ರ ಹತ್ರ, ಅವರೇ ಪಟ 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 ಅಂತ ಅವರೇ ಹೇಳ್ಬಿಟ್ರು. ಅಂದ್ರೆ ನಾನು ಅನ್ಕೊಂಡ್ರೆ ಕೆಲಸಗಳು ಆಲ್ಮೋಸ್ಟ್ 70% ನನ್ಗೆ ಆಗಿದೆ, ಕೆಲಸ ಆಗಿದೆ.
Public Kalarava ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಕ್ಷೇತ್ರ ಮಹಿಮೆ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ವೀಕ್ಷಕರೇ, ಮುಕ್ಕೋಟಿ ದೇವ್ರನ್ನ ಒಮ್ಮೆಲೆ ನೋಡಲು ಸಾಧ್ಯವಿಲ್ಲ ಅಂತ ಎಲ್ಲಾರು ಹೇಳ್ತಾರೆ, ಆದ್ರೆ ಅದು ಸುಳ್ಳು. ಯಾಕಂದ್ರೆ ನಮ್ಮ ಹಿಂದೂ ಧರ್ಮದ ಪ್ರಕಾರ ನಮ್ಮ ಹಿಂದುತ್ವದಲ್ಲಿ ಕಾಮಧೇನು ಅಂದ್ರೆ ಅದರಲ್ಲಿ ಮುಕ್ಕೋಟಿ ದೇವರುಗಳು ಕೂಡ ಇರ್ತಾರೆ ಅನ್ನೋದೇ ನಂಬಿಕೆ ಆಗಿದೆ. ಅಂತದ್ದೇ ಒಂದು ಚಮತ್ಕಾರಿ ಬಸಪ್ಪನ ದೇವಸ್ಥಾನವನ್ನ ಇವತ್ತು ನಾವು ನಿಮಗೆ ಪರಿಚಯಿಸುತ್ತೇವೆ. ಹೌದು ವೀಕ್ಷಕರೇ, ನಾನಿವತ್ತು ಪವಾಡ ಬಸಪ್ಪ ಮತ್ತು ವಿಜಯಕಾಳಿ ಅಮ್ಮನವರ ದೇವಸ್ಥಾನದಲ್ಲಿದ್ದೀನಿ. ಬನ್ನಿ, ಈ ದೇವಸ್ಥಾನದ ಪರಿಚಯವನ್ನ ಇವತ್ತು ನಾನು ನಿಮಗೆ ಮಾಡಿಸ್ಕೊಡ್ತೀನಿ.
ವೀಕ್ಷಕರೇ, ನಮ್ಮ ಇಡೀ ಬ್ರಹ್ಮಾಂಡವನ್ನು ಸಂರಕ್ಷಿಸಲೆಂದು ದೇವಾನೋ ದೇವತೆಗಳು ನಾನಾ ಅವತಾರಗಳನ್ನು ತಾಳಿದ್ದಾರೆ. ನರಮಾನವರ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಲೆಂದು, ತಮ್ಮ ಪಾಪ ಕರ್ಮಗಳನ್ನೆಲ್ಲ ಕಳೆಯಲೆಂದು ಹಲವಾರು ದೇವರು ವಿಶೇಷ ಶಕ್ತಿಗಳನ್ನು ಹೊತ್ತು ಇಡೀ ಭೂಮಂಡಲಕ್ಕೆ ವಿಸ್ಮಯ ಎನಿಸುವ ಚಮತ್ಕಾರಿ ಸಂಗತಿಗಳನ್ನು, ಊಹೆಗೂ ಮೀರಿದ ಸಂಗತಿಗಳನ್ನು ಈ ಸೃಷ್ಟಿಯಲ್ಲಿ ಸೃಷ್ಟಿಯಾಗುತ್ತದೆ. ವೀಕ್ಷಕರೇ, ಇಂದು ನಮ್ಮ ಪಬ್ಲಿಕ್ ಕಲರವ ವಾಹಿನಿಯ ಮುಖಾಂತರ ನಿಮಗೆ ಪರಿಚಯಿಸುತ್ತಿರುವಂತಹ ಕ್ಷೇತ್ರವೇ ಸತ್ಯ ಶ್ರೀ ಕ್ಷೇತ್ರ ಶ್ರೀ ಪವಾಡ ಬಸಪ್ಪ ಮತ್ತು ವಿಜಯಕಾಳಿ ದೇವಾಲಯವಾಗಿದೆ.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ವೀರಾಚಾರ್ ಅಂತ.
ಇದೆಷ್ಟನೇ ಸಲ ಬರ್ತಿರೋದು ಸರ್?
ನಾನು ನಾಲ್ಕನೇ ಸರಿ ಬರ್ತಿರೋದು ಆಮೇಲೆ.
ನಾಲ್ಕನೇ ಸಲ ಬರ್ತಿದ್ದೀರಾ?
ಮೂರು ಮೇಲೆ ಬಂದು ನೀರ್ ಹಾಕ್ಸ್ಕೊಂಡು ಹೋಗ್ತಾ ಇದೀವಿ.
ಹುಣ್ಮೆಗ್ ಬಂದ್ ನೀರ್ ಹಾಕಿಸ್ಕೊಂಡು ಹೋದ್ಮೇಲೆ ಏನ್ ಅನಿಸುತ್ತೆ?
ಫಸ್ಟ್ ಸರಿ ನೀರ್ ಹಾಕ್ಸ್ಕೊಂಡ್ ಮೇಲೆ ನಮ್ದು ಎಲ್ಲಾ ಚೇಂಜಸ್ ಗಳಾಗ್ಬಿಟ್ಟು ಎಲ್ಲ ಒಂಥರ ಮನಸ್ಸಿಗೆ ಏನೋ ಮನಸ್ಸಿಗೆ ಒಂಥರ ನೆಮ್ಮದಿ, ಸಮಾಧಾನ.
ಏನೇನು ಸರ್?
ಅದಕ್ಕೋಸ್ಕರ ಈಗ ಕಂಟಿನ್ಯೂಸ್ ಆಗಿ ಮೂರನೇ ಸಾರಿ ಬಂದು ನೀರ್ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಅಂದ್ರೆ ಈ ದೇವಸ್ಥಾನ ಬರಕ್ಕೂ ಮುಂಚೆ ನಿಮ್ ಜೀವನದಲ್ಲಿ ಯಾವ ತರ ಕಷ್ಟ ಇತ್ತು, ಇವಾಗ ಯಾವ ಬದಲಾಗಿದೆ?
ಜೀವನದಲ್ಲೇ ಕಷ್ಟ ಅಂದ್ರೆ ಅದು ಬಿಡಿ, ಅದು ಏನೋ ವಾಮಾಚಾರ ಆಗಿತ್ತಂತೆ. ಅದೆಲ್ಲ ಈಗ ಸ್ವಲ್ಪ ಎಲ್ಲ ಹೋಮಕ್ಕೆಲ್ಲ ಇದು ಮಾಡಿದ್ಮೇಲೆ ಈಗ ಎಲ್ಲ ಮನಸ್ಸಿಗೆ ಏನೋ ಆರಾಮಾಗಿದೀವಿ, ನೆಮ್ಮದಿ ಆಗಿದ್ದೀನಿ. ಇನ್ನು ವೃತ್ತಿ ಇದ್ರಿಂದ ಸ್ವಲ್ಪ ಅನುಕೂಲ ಮಾಡ್ಕೊಳ್ಬೇಕು ದೇವಿ.
ಅಂದ್ರೆ ಮೊದ್ಲಿಗಿಂತ ಆರೋಗ್ಯ ಬಗ್ಗೆ
ಆರೋಗ್ಯ ಬಹಳ ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ, ಅಲ್ಲಲ್ಲಿ ಕೇಳಿದ್ದೀನಿ.
ಗುರುಗಳ ಶಾಸ್ತ್ರ ಕೇಳಿದ್ರ?
ಹೌದು, ಫಸ್ಟ್ ಟೈಮ್ ಬಂದಾಗಲ ನನಗೆ ಹೇಳಿದ್ರು, ಮುಖ ನಾನು ನೋಡಿದ ತಕ್ಷಣ ವಾಮಾಚಾರ ಆಗಿದೆ ಅಂತ ಹೇಳಿದ್ರು.
ಏನಂತ ಹೇಳಿದ್ರು?
ನಾನೇನ್ ಕೇಳಿಲ್ಲ ಅವರಿಗೆ, ಅವರೇ ಹೇಳಿದ್ರು ನಿಮ್ಗೆ ವಾಮಾಚಾರ ಆಗಿದೆ. ಅದು ಯಾವ ತರ ಆಗಿದೆ ಅಂದ್ರೆ ನಮ್ಮನ್ನು ಪೂರ್ತಿ ಕೆಳಮಟ್ಟಕ್ಕೆ ತುಳಿದು ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ನಮ್ಮನ್ನ ಏನು ಏನು ಕೈ ಹತ್ತದಂಗ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಒಂದು ಇದಕ್ಕೆ ಹೋಮಕ್ಕೆ ಬಂದ್ಬಿಟ್ಟು ಒಂದು ಪತ್ತಂಗಿ ಹೋಮ ಮಾಡಿ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಆ ಹೋಮ ಮಾಡಿಸ್ಕೊಂಡು 3 ಹುಣ್ಣಿಮೆ ಬಂದ್ಬಿಟ್ಟು ನೀರ್ ಹಾಕ್ಸ್ಕೊಂಡು ಮೂರನೇ ಸರಿ ಬಂದಿದ್ದೀನಿ.
ಪರವಾಗಿಲ್ಲ ಸರ್.
ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ.
ನಮಸ್ತೆ ಸರ್, ನಿಮ್ಮ ಹೆಸರು?
ಅನಿಲ್ ಕುಮಾರ್ ಅಂತ ಹೇಳಿ.
ಎಲ್ಲಿಂದ ಬರ್ತಿರೋದು?
ಚಿತ್ರದುರ್ಗದಿಂದ.
ಇದು ಎಷ್ಟನೇ ಸಲ?
ಈ ನಾಲ್ಕನೇ ಸರಿ ಬರ್ತಾರೆ.
ಮೊದಲನೇ ಸತಿ ಬಂದಾಗ ಯಾವ ತರ ಇತ್ತು ಕಷ್ಟಗಳೆಲ್ಲ, ಇವಾಗ ಯಾವ ತರ ಪರಿಹಾರ ಆಗಿದೆ?
ಮೊದಲನೇ ಸರಿ ಬಂದಾಗ ನಮ್ಗೆ ಆಕ್ಚುಲಿ ನಾವು ಯೂಟ್ಯೂಬ್ ಅಲ್ಲೇ ನೋಡ್ಕೊಂಡೆ ಬಂದಿದ್ದು. ಈ ತರ ಬಂದ್ರೆ ಏನೋ ಒಂದು ಆಗ್ಬೋದು ಅಂತ ಒಂದು ನಂಬಿಕೆ ಇಟ್ಟು ನಾವು ಬಂದಿದ್ದು ಆಕ್ಚುಲಿ.
ಏನ್ ಕಷ್ಟ ಇತ್ತು ಸರ್?
ಸರ್, ಫೈನಾನ್ಷಿಯಲಿ ತೊಂದರೆ ಇತ್ತು ನನಗೆ, ಜೊತೆಗೆ ಒಂದು ದುಡಿಮೆ ಕೊಡು, ಆಮೇಲೆ ನನಗೆ ಒಂದು ವಾಮಾಚಾರ ಆಗಿತ್ತು ಆಕ್ಚುಲಿ. ಆ ವಾಮಾಚಾರಕ್ಕೆ ಅಲ್ಲಿ ಪ್ರಶ್ನೆ ಮೊದಲನೇ ಸರಿ ಬಂದಾಗ ನನಗೆ ಗೊತ್ತಾಯ್ತು ವಾಮಾಚಾರ ಆಗಿದೆ ಅಂತ ಹೇಳಿ.
ಅಂದ್ರೆ ಗುರುಗಳು ಕೌಡೆ ಬಿಟ್ಟು ಹೇಳಿದ್ರ, ಮುಖ ನೋಡ್ತಿದ್ದಂಗೆ ಹೇಳಿದ್ರು?
ಮುಖ ನೋಡ್ತಿದ್ದಂಗೆ ಹೇಳ್ಬಿಟ್ರು ನನಗೆ ಗುರುಗಳು.
ನೀವೇನು ಹೇಳಿಲ್ಲ?
ನಾವೇನು ಮಾತಾಡಿಲ್ಲ ಅವ್ರ ಹತ್ರ. ನಾವು ಬಂದು ಸುಮ್ನೆ ಅವ್ರ ಮುಂದೆ ನಿಂತ್ಕೊಂಡ್ವಿ, ಅವರೇ ಎಲ್ಲ ಹೇಳ್ಬಿಟ್ರು ನನಗೆ, ನಿಮ್ಗೆ ವಾಮಾಚಾರ ಆಗಿದೆ ಅಂತ ಹೇಳಿ. ಆಕ್ಚುಲಿ ನನಗೆ ಸಿಂಪ್ಟಮ್ಸ್ ಕಾಡ್ತಾ ಇತ್ತು, ನನಗೆ ವಾಮಾಚಾರ ಆಗಿದೆ ಅಂತ ಅಂದ್ಬಿಟ್ಟು ನನಗೆ ಎಲ್ಲೋ ಒಂಥರ ನನಗೆ ಮನಸ್ಸಿಗೆ ಅನಿಸ್ತಾ ಇತ್ತು. ನನಗೆ ಅದು ಇವ್ರ ಹತ್ರ ಬಂದ್ಮೇಲೆ ಅದು ಕ್ಲಾರಿಫೈ ಆಗ್ಬಿಡ್ತು, ಅಂದ್ರೆ ನಿಜವಾಗ್ಲೂ ಆಗಿದೆ ಅಂತೇಳಿ ನನಗೆ ಗೊತ್ತಾಯ್ತು. ಆ ಗುರುಗಳು ನಾನು ಬಂದ್ ನಿಂತ್ಕೊಂಡೆ, ನಾನು ಏನು ಮಾತಾಡಿಲ್ಲ ಅವ್ರ ಹತ್ರ, ಜಸ್ಟ್ ಸುಮ್ನೆ ಬಂದ್ ನಿಂತ್ಕೊಂಡೆ ಅವ್ರ ಹತ್ರ. ಅವರೇ ಪಟ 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 ಅಂತ ಅವರೇ ಹೇಳ್ಬಿಟ್ರು, ನಿಮ್ಗೆ ವಾಮಾಚಾರ ಆಗಿದೆ, ನಿಮ್ಗೆ ಇಷ್ಟು ವರ್ಷದಿಂದ ಆಗಿದೆ, ಇಷ್ಟು ದಿವಸದಿಂದ ಆಗಿದೆ, ಅದಕ್ಕೆ ಈ ತರ ಹಿಂಗೆಲ್ಲ ಹೇಳಿದ್ರು. ಅವ್ರು 3 ಹುಣ್ಣಿಮೆ ಅಥವಾ 5 ಹುಣ್ಣಿಮೆ ಅಥವಾ 9 ಹುಣ್ಣಿಮೆಗೆ ಹೇಳಿದ್ರು ತೀರ್ಥ ಹಾಕ್ಸ್ಕೊಳ್ಳಿ. ಆಮೇಲೆ ಮನೆಯಿಂದ ಕೆಲವೊಂದು ಐಟಮ್ಗಳು ಹೇಳಿದ್ರು ತಗೊಂಬರ್ಲಿಕ್ಕೆ, ಅದನ್ನ ತಗೊಂಬಂದು ನಾವು ಹೋಮಕ್ಕೆ ಹಾಕಿದ್ವಿ. ಪತ್ತಂಗರ ಹೋಮಕ್ಕೆ ಬನ್ನಿ ಅಂತ ಹೇಳಿದ್ರು, ನೆಕ್ಸ್ಟ್ ಹುಣ್ಣಿಮೆಗೆ ಬನ್ನಿ ಅಂತ ಹೇಳಿದ್ರು. ಆ ಹುಣ್ಣಿಮೆಯಿಂದ ನೆಕ್ಸ್ಟ್ ಕಂಟಿನ್ಯೂಷನ್ ನಾವು ಬರ್ತಾ ಇದೀವಿ.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ವಸಂತ ಅಂತ.
ಎಲ್ಲಿಂದ ಬರ್ತಿರೋದು?
ಬೆಂಗಳೂರಿಂದ ಬರ್ತಾ ಇದೀವಿ.
ಇದ್ ಮೊದಲನೇ ಬಾರಿನಾ?
ಇದೇ ಮೊದಲನೇ ಬಾರಿ ಬರ್ತಾ ಇರೋದು.
ದೇವಸ್ಥಾನಕ್ಕೆ ಇದ್ ಮೊದಲನೇ ಸತಿ ಬಂದ್ಮೇಲೆ ಏನ್ ಅನ್ನಿಸ್ತು?
ನಮಗೂ ತುಂಬಾ ಆಸೆ ಆಗ್ತಾ ಐತೆ, ಮತ್ತೆ ಬರ್ಬೇಕು ಅನಿಸ್ತಾ ಐತೆ, ನೋಡ್ಬೇಕು. ಇದೇ ಫಸ್ಟ್ ಟೈಮ್ ಬಂದಿರೋದ್ರಿಂದ ನಮ್ಗೆ ಮತ್ತೆ ಏನ್ ಅನ್ಸುತ್ತೆ,
ಅಂದ್ರೆ ಈ ದೇವಸ್ಥಾನದ ವೈಬ್ರೇಷನ್ ಹೇಗಿದೆ?
ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ, ಹಂಗಾಗಿ ನಾವು ಎಲ್ಲಾರ್ನು ಕೇಳ್ಕೊಂಡ್ ಬಂದಿದೀವಿ.
ವೀಕ್ಷಕರೇ, ಇದು ಸಾಮಾನ್ಯ ಬಸವ ಅಲ್ಲವೇ ಅಲ್ಲ. ಈ ಬಸವನಿಗೆ ವಿಶೇಷ ಚಮತ್ಕಾರಗಳ ದೇವತಾ ಶಕ್ತಿ ಇರುವ ಬಸಪ್ಪನಾಗಿದ್ದಾನೆ. ಈ ಬಸವನಿಗೆ ಎಲ್ಲರೂ ನಡೆದಾಡುವ ಜೀವಂತ ದೈವರೂಪಿ ಅಸಾಮಾನ್ಯ ಪೂರ್ವ ಪವಾಡ ಬಸಪ್ಪನಾಗಿ ಕರೆಯಲ್ಪಡುತ್ತಾರೆ. ಏಕೆಂದರೆ ಯಾವುದೇ ರೀತಿಯ ಅನಾರೋಗ್ಯವಿದ್ದರೂ ಈ ಬಸಪ್ಪನಿಗೆ ಹರಕೆಯನ್ನ ಮಾಡಿಕೊಂಡು ಆಶೀರ್ವಾದವನ್ನ ಪಡೆದುಕೊಂಡ್ರೆ ಸಾಕು, ಇಡೀ ವೈದ್ಯ ಲೋಕಕ್ಕೆ ಅಚ್ಚರಿ ಎನಿಸುವಂತೆ ಗುಣಮುಖರಾಗುವ ಉದಾಹರಣೆಗಳು ಹಲವಾರು ಇವೆ.
ಯಾವಾಗ್ಲೂ ಹೇಳ್ತಿರ್ತೀನಿ, ಇವತ್ತು ಹೇಳೋದು ಅದೇ ಮಾತು, ನಾಳೆ ಹೇಳೋದು ಅದೇ ಮಾತು. ನಿಮ್ಮ ಹತ್ರ ದುಡ್ಡಿಲ್ಲ ಸ್ವಾಮಿ, ನಾವು ಕೇಳಕ್ಕೆ ಬಂದಿದ್ದೀವಿ. ಖಂಡಿತ ಹೇಳ್ತೀನಿ ನಾನು, ಏನು ದುಡ್ಡೇ ಕೊಟ್ಟೆ ಕೇಳಬೇಕು ಅಂತ ನಾನು ಯಾವತ್ತೂ ಇಲ್ಲಿವರೆಗೂ ಯಾರನ್ನೂ ಕೂಡ ವಾಪಸ್ ಕಳಿಸಿಲ್ಲ. ನಿಮ್ಮಲ್ಲಿ ತಾಳ್ಮೆ ಇಲ್ಲ. ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟ್, ಸುಮ್ಮನೆ ಬೇರೆ ಬೇರೆ.
ಇನ್ನು ಈ ದೇವಾಲಯದಲ್ಲಿ ಇರುವಂತಹ ವಿಜಯಕಾಳಿ ಅಮ್ಮನವರು ಅವರ ಹೆಸರಂತೆಯೇ ಸದಾ ವಿಜಯ ಪ್ರಾಪ್ತಿಯಾಗಲೆಂದು ಹಾರೈಸುತ್ತಾಳೆ. ಈ ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿರುವಂತಹ ರಾಜೇಶ್ವರ ಗುರೂಜಿಯವರು ಅತಿ ಚಿಕ್ಕ ವಯಸ್ಸಿನಿಂದಲೂ ಕೂಡ ದೇವರ ಆರಾಧಕರಾಗಿದ್ದರು. ಸುಮಾರು 14 ವರ್ಷಗಳ ಹಿಂದೆ ವಿಜಯಕಾಳಿ ಅಮ್ಮನವರು ಸ್ವಪ್ನದಲ್ಲಿ ಹೋಗಿ ನನಗಾಗಿ ಒಂದು ದೇವಸ್ಥಾನವನ್ನು ಕಟ್ಟಿಸು ಎಂದು ಕೇಳುತ್ತಿದ್ದಳು. ಇದನ್ನು ಅಮ್ಮನವರ ಪ್ರೇರಣೆಯೆಂದು ತಿಳಿದುಕೊಂಡ ರಾಜೇಶ್ವರ ಗುರೂಜಿಗಳು ಅಂದು ದೃಢ ನಿರ್ಧಾರ ಮಾಡಿ ಅಮ್ಮನವರಿಗೆ ಒಂದು ಸೂರನ್ನ ಕಟ್ಟಿಸಬೇಕೆಂದು ಅಂದಿನಿಂದ ಇಂದಿನವರೆಗೂ ಅಮ್ಮನವರ ಆರಾಧಕರಾಗಿ ದೇವಸ್ಥಾನದ ಜೀವನೋದ್ಧಾರಕ್ಕೆಂದು ಶ್ರಮಿಸುತ್ತಿದ್ದಾರೆ.
ಈ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ರಾಜೇಶ್ವರ ಗುರೂಜಿಯವರು ನಮ್ಮೊಡನೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಈ ದೇವಸ್ಥಾನದ ಪವಾಡಗಳನ್ನ ಇವತ್ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ನಮಸ್ತೆ ಗುರುಗಳೇ.
ನಮಸ್ತೆ ಅಮ್ಮ.
ಗುರುಗಳೇ, ಇದು ಎಷ್ಟು ವರ್ಷದ ಹಳೆ ದೇವಸ್ಥಾನ ಗುರುಗಳೇ?
ಇದು 14 ವರ್ಷ ಆಗಿದೆ ಈ ಕ್ಷೇತ್ರಕ್ಕೆ ಬಂದು. ವಿಜಯಕಾಳಿ ಅಮ್ಮನವರು ಉತ್ತರಕ್ಕೆ ದನದಿಕ್ಕು ಉತ್ತರಕ್ಕೆ ಕುತ್ಕೊಳ್ಳುವಂತದ್ದು ಒಂದು ವಿಶೇಷ ತಾಯಿನೇ ಪ್ರೇರಣೆ ಆಗಿ ಅಮ್ಮನವ್ರ ಹತ್ರ ಹೂ ಪ್ರಸಾದ ಕೇಳಿದಾಗ ಉತ್ತರಕ್ಕೆ ಕುತ್ಕೋಬೇಕು ಅನ್ನೋದು ತಾಯಿ ಆಸೆ. ಅದಕ್ಕೋಸ್ಕರನೇ ಹೊಸದಾಗಿ ನವೀಕರಣದ ಹೊಯ್ಸಳರ ಕಾಲ ರೀತಿಯಲ್ಲಿ ದೇವಸ್ಥಾನದ ಕಾಮಗಾರಿ ನಡೀತಾ ಇದೆ. ವಿಜಯಕಾಳಿ ಅಮ್ಮನವರು ಉತ್ತರಕ್ಕೆ ಮುಖ ಮಾಡಿ ಉತ್ತರಕ್ಕೆ ಕುತ್ಕೊಬೇಕು ಅಂತ ಹೇಳಿ ಕೇಳಿ ಅಪೇಕ್ಷೆ ಪಟ್ಟಿರೋದ್ರಿಂದ ಉತ್ತರಕ್ಕೆ ಮಾಡ್ತಾ ಇದೀವಿ. ಪ್ರತಿ ಮಂಗಳವಾರ ಮತ್ತೆ ಶುಕ್ರವಾರ ಕವಡೆ ಶಾಸ್ತ್ರ ಇರುತ್ತೆ, ಭಾನುವಾರ ಬಂದು ಅಂಜನಾ ಶಾಸ್ತ್ರ ಇರುತ್ತೆ, ಮತ್ತೆ ಅಮ್ಮನವ್ರ ವಾಗ್ದಾನ ಬಂದು ಪ್ರತಿ ಭಾನುವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆಗೆ ಇರುತ್ತೆ.
ಆ ಗುರುಗಳೇ, ನೀವು ವಾಗ್ದಾನ ಅಂದಾಗ ನನ್ ನೆನ್ಪಾಯ್ತು. ಏನಕ್ಕಂತ ಅಂದ್ರೆ ಇಲ್ಲಿ ಎಲ್ಲಾ ದೇವಸ್ಥಾನದಲ್ಲೂ ಕೂಡ ಬಲಕ್ಕೆ ಅಥವಾ ಎಡಕ್ಕೆ ಅನ್ನೋದನ್ನ ನಾವು ಕೇಳ್ತೀವಿ. ಇಲ್ಲಿ ಯಾವ ತರ ಅಂದ್ರೆ ಭಕ್ತ್ರೆ ಅವ್ರ ಮನ್ಸಲ್ಲಿ ಅವ್ರಿಗೆ ಬೇಕಾಗಿರೋದ್ನ ಬಲಕ್ ಬೇಕಾ ಅಥವಾ ಎಡಗಡೆಗ್ ಬೇಕಾ ಅನ್ನೋದ್ನ ಅವ್ರೇ ಕೇಳಿ ಅಮ್ಮನವರು ಅದಕ್ಕೆ ಉತ್ತರನ ಕೊಡ್ತಾರೆ ಗುರುಗಳೇ. ಅದು ಯಾವ ತರ ವಿಶೇಷತೆ?
ಖಂಡಿತ ವಿಶೇಷ ಏನಂದ್ರೆ ನಮ್ ಕ್ಷೇತ್ರದಲ್ಲಿ ಇರುವಂತವರೇ ಹೊರಬೇಕು ಅಂತ ಏನಿಲ್ಲ, ಭಕ್ತರೇ ಒತ್ತು ಭಕ್ತರೇ ಸ್ವತಃ ನಿಂತು ಅವರೇ ಕೇಳ್ಬೋದು. ನಮ್ಮ ಕೆಲಸ ಇದೆ, ಇಂಥ ಕೆಲಸ, ಈಗ ಮಕ್ಳಿಲ್ಲ ಅಂತ ಬಂದಿರ್ತಾರೆ, ಆಗುತ್ತೆ ಅಂದ್ರೆ ಬಲಕ್ ಹೋಗಮ್ಮ ಅಂದ್ರೆ ಬಲಕ್ಕೆ ಹೋಗ್ತತೆ, ಎಡಕ್ ಹೋಗಮ್ಮ ಅಂತ ಎಡಕ್ಕೆ ಹೋಗ್ತತೆ. ಅವ್ರು ಏನು ಮನ್ಸಲ್ಲಿ ಏನ್ ಇಟ್ಕೊಂಡ್ ಕೇಳ್ತಾರೋ ಅದು ಖಂಡಿತ ನೆರವೇರುತ್ತೆ ಅಂದ್ರೆ ಅದು ಖಂಡಿತ ಉತ್ತರ ಸಿಗುತ್ತೆ.
ಅಂದ್ರೆ ಇಲ್ಲಿ ಗಂಡು ಮಕ್ಳು ಮಾತ್ರನೇ ಅಮ್ಮನವ್ರದ್ದು ಉತ್ಸವನ ಬರ್ಬೇಕು ಅನ್ನೋದು ಏನು ಇಲ್ಲ.
ಖಂಡಿತ ನಮ್ಮಲ್ಲಿ ಏನಿಲ್ಲ, ಗಂಡ್ ಮಕ್ಳೇ ಬರ್ಬೇಕು ಅನ್ನೋದು ಏನು ಇಲ್ಲ. ಹೆಣ್ಣು ಗಂಡು ಯಾರ್ ಬೇಕಾದ್ರೂ ಬರ್ಬೋದು, ಪ್ರತಿಯೊಬ್ಬರಿಗೂ ಅವಕಾಶ ಇರುತ್ತೆ.
ಅಂದ್ರೆ ಗುರುಗಳೇ, ಇಲ್ಲಿ ಕ್ಷೇತ್ರದಲ್ಲಿ ಮಂಗಳವಾರ ಮತ್ತೆ ಶುಕ್ರವಾರ ಮತ್ತೆ ಭಾನುವಾರ ಮಾತ್ರ ಕವಡೆ ಶಾಸ್ತ್ರನ ಹೇಳ್ತೀರಾ ಗುರುಗಳೇ? ಕವಡೆ ಶಾಸ್ತ್ರ ಅಂದ್ರೆ ಅದ್ರಲ್ಲಿ ಯಾವ ತರ ನಿಮಗೆ ವಿಷಯಗಳು ಗೊತ್ತಾಗ್ತದೆ?
ಕವಡೆ ಹಾಕೋದ್ರಿಂದ ಕವಡೆಯಲ್ಲಿ ಏನ್ ಸಮಸ್ಯೆ ಇದೆ, ಎಷ್ಟು ದಿನದಲ್ಲಿ ಪರಿಹಾರ ಆಗ್ತದೆ, ಏನ್ ಮಾಡ್ಬೇಕು ಅನ್ನೋದು ನೋಡಿ ಹೇಳುವಂತದ್ದು ಒಂದು ವಿಶೇಷವಾಗಿ ಹೇಳುವಂತದ್ದು ಇರುತ್ತೆ. ಇದು ಇವತ್ತಿಂದಲ್ಲ, ತಾತ ಪುರಾತನ ಕಾಲದಿಂದ ಬಂದಿರುವಂತದ್ದು. ನಾವು ಹೊಸದಾಗೇನೋ ಈಗ ಏನೋ ಕ್ರಿಯೇಟಿವ್ ಮಾಡಿ ನಾವೇನೋ ಮಾಡ್ತಿದೀವಿ ಅನ್ನುವಂಥದ್ದು ಏನಿಲ್ಲ.
ಮೊದಲಿಂದನೂ ನಮ್ಮ ಪೂರ್ವಿಕರು ಮಾಡ್ಕ ಬಂದಿರುವಂತದನ್ನ ನಡ್ಸ್ಕೊಂತ ಹೋಗ್ತಿದೀವಿ.
ಇಲ್ಲಿ ಇರುವಂತಹ ಬಸಪ್ಪ ಗುರುಗಳೇ ಚಮತ್ಕಾರಿ ಬಸಪ್ಪ ಅಂತಾನೆ ಹೆಸರುವಾಸಿಯಾಗಿದೆ ಎಲ್ಲಾ ಕಡೆಯಲ್ಲೂ ಕೂಡ.
ವಿಜಯಕಾಳಿ ಪವಾಡ ಬಸವಪ್ಪನವ್ರ ಪುಣ್ಯಕ್ಷೇತ್ರದಲ್ಲಿ ಬಸವಣ್ಣನ ಪವಾಡ ಏನಂದ್ರೆ, ಕುಡ್ತ ಚಟಕ್ಕೆ ದಾಸರಾಗಿರುವಂತವ್ರು ಇಲ್ಲಿ ಬಂದು 3 ಬಾರಿ ಬಂದದು ಪಾದ ಕೇಳಿ ಬಾಯಣದ ಪ್ರಸಾದ ತಿಂದ್ರೆ ಖಂಡಿತ ಕುಡಿಯೋದ್ನ 100ಕ್ಕೆ 110% ಬಿಡ್ತಾರೆ. ಆ ಅಚಲವಾದ ನಂಬಿಕೆ.
ಅಂದ್ರೆ ಅವರು ಕುಡಿತನ ಬಿಡ್ಬೇಕು ಅಂತಾನೆ ಎಲ್ಲ ಗುರುಗಳಿಗೆ ಗುಂಪಲ್ಲಿದ್ರು ಕೂಡ ಬಸಪ್ಪನೇ ಹೋಗಿ ಗುರುತಿಸುತ್ತೆ.
ಈಗ ಅವ್ರು ಗೊತ್ತಿರಕ್ಕಿಲ್ಲ, ಮನೆಯವ್ರು ಹೇಳ್ದಂತ ಕರ್ಕೊಂಡ್ ಬಂದಿರ್ತಾರೆ, ಅವ್ರು ಗೊತ್ತಾಗಲ್ಲ. ಮತ್ತೆ ಇಲ್ಲಿ ಬಂದಾಗ ಬಸವಪ್ಪ ಆಯಕ್ ಹೋಗೋದ್ನ ನೋಡಿ ಹಿಂದೆ ಹೋಗುವಂತವ್ರು ಸಾಕಷ್ಟು ಜನ ಇರ್ತಾರ. ಅದೇ ನುಗ್ಗಿ ಅವ್ರನ್ನ ಕರೆದು ಅವ್ರಿಗೆ ಹೋಗಿ ಪಾದ ಕೊಟ್ಟು ಮತ್ತೆ ನಾನು ಸರಿ ಮಾಡ್ಕಂತೀನಿ ಅನ್ನೋರು ಮಾತ್ರ ಪಾದ ಕೊಡೋದಿಲ್ಲ ಅಂದ್ರೆ ಖಂಡಿತ ಕೊಡಲ್ಲ.
ಯಾವ್ಯಾವ ರೀತಿ ಹೋಮ ಹವನಗಳು ನಡೆಯುತ್ತೆ ಗುರುಗಳೇ ಈ ಕ್ಷೇತ್ರದಲ್ಲಿ?
ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಲಿ ಪ್ರತ್ಯಂಗಿರ ಹೋಮ ಆಗ್ತತೆ. ನಮ್ಮಲ್ಲಿ 12 ಗಂಟೆಯಿಂದ 1:30 ಆಗ್ತತೆ. ಮಧ್ಯಾಹ್ನ ಟೈಮಲ್ಲಿ ಯಾವಾಗ್ಲೂ ಆಗೋದು. ಪ್ರತ್ಯಂಗಿರಾ ದೇವಿ ಪೂರ್ವಕ್ಕೆ ಇದ್ದಾರೆ, ಪೂರ್ವಮುಖವಾಗಿ ಇರ್ಬೇಕು, ಪೂರ್ವಮುಖವಾಗಿ ನಡಿಬೇಕು ಅನ್ನೋದು ತಾಯಿಯ ಪ್ರೇರಣೆ ಆಗಿ ಪೂರ್ವಮುಖವಾಗಿ ಕುತ್ಕೊಂಡ್ ಮಾಡ್ಬೇಕು ಅನ್ನೋದೊಂದು ಪ್ರೇರಣೆ ಆಗಿ ಅದಕ್ಕೆ ಮಾಡ್ತಿದೀವಿ. ಹೋಮದಲ್ಲಿ 3 ಅಡಿ ಉಪ್ಪು ಮತ್ತೆ ಮನೆಯಿಂದ 3 ಅಡಿ ಉಪ್ಪನ್ನ ನಿವಳಿಸ್ಕೊಂಡ್ ಬಂದು ಮತ್ತೆ ಹರಳಿ ಎಲೆಯಲ್ಲಿ ಬರೆದು ಹಾಕೋದ್ರಿಂದ ನಮ್ಮಲ್ಲಿ ಯಾವುದೇ ತರದ ಸಮಸ್ಯೆ ಇದ್ರು ಒಂದೇ ರೀತಿ ಸಮಸ್ಯೆ ಹೊತ್ ಬರಲ್ಲ, ಹಲವಾರು ರೀತಿ ಸಮಸ್ಯೆಗಳನ್ನ ಹೊತ್ ಬರ್ತಾರೆ. ಮೇನ್ ಹಣಕಾಸು ತೊಂದ್ರೆ, ಮತ್ತೆ ದುಡ್ಡು ಕೊಟ್ಟು ಕಳ್ಕೊಂಡಿದೀವಿ, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಎಲ್ಲೇ ಹೋದ್ರು ಕೂಡ ಮಠ ಮಂತ್ರ ಆಗಿದೆ ಅಥವಾ ಏನೋ ಸಮಸ್ಯೆ ಇದೆ, ಎಲ್ಲೋದ್ರೂ ಪರಿಹಾರ ಸಿಗ್ತಿಲ್ಲ ಅನ್ನುವಂಥವ್ರು 3 ಬಾರಿ 3 ಅಡಿ ಉಪ್ಪನ್ನ ಮನೆಯಿಂದ ನಿವಳಿಸಿ ತಂದು ಹೋಮಕ್ಕೆ ಹಾಕೋದ್ರಿಂದ ಖಂಡಿತ ಪರಿಹಾರ ಸಿಗುತ್ತೆ.
ಆ ಗುರುಗಳೇ, ನೀವು ಅಂಜನ ಶಾಸ್ತ್ರನ ಹೇಳ್ತೀರಾ ಗುರುಗಳೇ, ಅದು ಯಾವ ರೀತಿ ಗುರುಗಳೇ?
ಅಂಜನ ಶಾಸ್ತ್ರ ಅಂದ್ರೆ ಬಿಳ್ಳೆದೆಲೆ ಮೇಲೆ ಅಂಜನ ಹಾಕಿ ಭಾನುವಾರದಿಂದ ಬೆಳಿಗ್ಗೆ 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, 2 ಗಂಟೆಗೆ ಮುಗಿಯುತ್ತೆ. ಪ್ರತಿ ಭಾನುವಾರ ಅಂಜನ ಶಾಸ್ತ್ರ ಇರುತ್ತೆ. ಅಂಜನ ಶಾಸ್ತ್ರದಲ್ಲಿ ಏನ್ ಸಮಸ್ಯೆಗೋಸ್ಕರ ಬಂದಿರಿ, ಈ ಸಮಸ್ಯೆ ಎಷ್ಟು ದಿನದಲ್ಲಿ ಬಗೆಹರಿಯುತ್ತೆ, ಏನ್ ಮಾಡ್ಬೇಕು ಅನ್ನುವಂಥದ್ದು ಒಂದು ನೋಡಿ ಹೇಳುವಂಥದ್ದು ಒಂದು ವಿಶೇಷ.
ಆ ಗುರುಗಳು, ಈಗ ಮಾಟ ಮಂತ್ರ ಆಗಿರ್ಬೋದು, ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಅಥವಾ ಕೌಟುಂಬಿಕ ಕಲಹಗಳಿರುತ್ತೆ, ಅದು ಕೆಲವೊಂದೊಂದಕ್ಕೆ ಪರ್ಟಿಕ್ಯುಲರ್ ಆಗಿ ಬೇರೆ ಬೇರೆ ರೀತಿಯ ಒಂದ್ ಸ್ವಲ್ಪ.
ಒಂದೇ ರೀತಿ ಸಮಸ್ಯೆ ಹೊತ್ ಬರಲ್ಲ, ಭಕ್ತರು ಹಲವಾರು ರೀತಿ ಸಮಸ್ಯೆಗಳನ್ನ ಹೊತ್ ಬರ್ತಾರೆ. ಕೌಟುಂಬಿಕ ಕಲಹ ಅಂತ ಬರ್ತಾರೆ, ವ್ಯಾಜ್ಯ ಕೋರ್ಟ್ ಕಚೇರಿ ಇದೆ ಅಂತ ಬರ್ತಾರೆ, ಮಕ್ಳಿಲ್ಲ ಅಂತ ಬರ್ತಾರೆ, ಆರೋಗ್ಯ ಬಾಧೆ ಹೊತ್ ಬರ್ತಾರೆ, ಮತ್ತೆ ಮದ್ವೆ ಆಗಿಲ್ಲ ಅಂತ ಹೇಳಿ ಬರ್ತಿದ್ದಾರೆ. ನಾವೆಲ್ಲಾ ಕಡೆ ಹೋಗಿ ಬಂದಿದೀವಿ, ಎಲ್ಲೋದ್ರೂ ಪರಿಹಾರನೇ ಸಿಕ್ತಿಲ್ಲ ಅನ್ನುವಂಥವ್ರಿಗೆ ಮನೆಯಲ್ಲಿ 11 ರೂಪಾಯಿ ಅರಕೆ ಕಾಸನ್ನ, ಒಂದೊಂದ್ ರೂಪಾಯಿ ಕಾಯಿನ, 11 ಕಾಯಿನ ಅರಕೆ ಕಾಸನ್ನ ತಂದು ಕಟ್ಟೋದ್ರಿಂದನೂ ಕೂಡ ಸಾಕಷ್ಟು ಅನುಕೂಲ ಆಗಿರುವಂತ ಉದಾಹರಣೆಗಳು ಸಾಕಷ್ಟಿವೆ.
ಗುರುಗಳೇ, ಈ ಪುಣ್ಯಕ್ಷೇತ್ರನ ಕಟ್ಬೇಕು ಅನ್ನೋದಕ್ಕೆ ನಿಮ್ಗೆ ಪ್ರೇರಣೆ ಏನು ಗುರುಗಳೇ?
ದೇವಸ್ಥಾನ ಕಟ್ಲೇಬೇಕು ಅನ್ನೋದು ನನ್ನ ಪ್ರೇರಣೆ ಅಲ್ಲ, ವಿಜಯಕಾಳಿ ಅಮ್ಮನವರು ಪ್ರೇರಣೆ. ಮಾಡ್ಲೇಬೇಕು ಅನ್ನುವಂಥದ್ದು ಒಂದು ಅಚಲವಾದ ನಂಬಿಕೆ, ಮತ್ತ ಆ ತಾಯಿ ಯಾವ ರೀತಿ ಮಾರ್ಗ ಕೊಡ್ತಿದ್ದಾಳ ಅದೇ ರೀತಿ ನಡ್ಸ್ಕೊಂತ ಹೋಗ್ತಾ ಇದೀನಿ. ದಯವಿಟ್ಟು ಚಾನಲ್ ಅವ್ರಿಗೆ ಈ ಚಾನಲ್ ನ ನೋಡೋರ್ಗೆ ಪ್ರತಿಯೊಬ್ಬರಿಗೂ ಹೇಳೋದೇನಂದ್ರೆ, ಎಲ್ಲಾ ಕಡೆ ಹೋಗಿದೀವಿ, ಇದು ಒಂದು ಕ್ಷೇತ್ರ ನೋಡೋಣ ಅಂತೇಳಿ ಅಪನಂಬಿಕೆ ಇಟ್ಕೊಂಡ್ ಬರ್ಬೇಡಿ, ನಂಬಿಕೆ ಇಟ್ ಬನ್ನಿ, ಖಂಡಿತ ನಿಮ್ಗೆ ವಿಜಯ ಕಾಳಿ ಜಯ ಸಿಕ್ಕೇ ಸಿಗುತ್ತೆ.
ಇಷ್ಟೊತ್ತವರೆಗೂ ನಮ್ಮೊಡನೆ ಇದ್ದು ಈ ದೇವಸ್ಥಾನದ ಆಚಾರ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಿಮಗೂ ಕೂಡ ಧನ್ಯವಾದ. ಎಲ್ರಿಗೂ ಒಳ್ಳೇದಾಗ್ಲಿ.
ಇನ್ನು ಈ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಂದು ಪ್ರತ್ಯಂಗಿರಿ ಅಮ್ಮನವರ ಹೋಮವನ್ನು ನಡೆಸಲಾಗುತ್ತದೆ. ಇನ್ನು ಈ ದೇವಸ್ಥಾನದ ವಿಶೇಷತೆಗಳು ಹಾಗೂ ಗುರುಜಿಯವರ ವಿಶೇಷ ಕವಡೆ ಶಾಸ್ತ್ರ ಮತ್ತು ಅಂಜನಾ ಶಾಸ್ತ್ರದ ಬಗ್ಗೆ ಹಾಗೂ ದೇವಸ್ಥಾನದ ಪವಾಡ ಬಸಪ್ಪನ ಚಮತ್ಕಾರಗಳನ್ನೆಲ್ಲ ಮುಂದಿನ ಭಾಗದಲ್ಲಿ ತಿಳಿಸುತ್ತೇವೆ. ಅಲ್ಲಿಯ ತನಕ ಪಬ್ಲಿಕ್ ಕಲರವ ವಾಹಿನಿಯನ್ನ ವೀಕ್ಷಿಸುತ್ತೀರಿ. ನಮಸ್ಕಾರಗಳು.